ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಮಾರ್ಚ್ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರ ಪರೀಕ್ಷೆ ಒಂದರಲ್ಲಿ ನಡೆದಿರ್ತಕ್ಕಂಥ, ಅಂದರೆ ಇಂದು ಇಪ್ಪತ್ತೊಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಡೆದಿರ್ತಕ್ಕಂಥ ಪ್ರಥಮ ಭಾಷೆ ಕನ್ನಡದಲ್ಲಿ ಕೀ ಉತ್ತರಗಳನ್ನು ಸಂಕ್ಷಿಪ್ತವಾಗಿ ನೋಡಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಪ್ರಶ್ನೆ ಪತ್ರಿಕೆ ತುಂಬಾ ಈಸಿ ಇತ್ತು. ನಾವು ಹಾಕಿರ್ತಕ್ಕಂಥ ವಿಡಿಯೋಗಳಿಂದ ತುಂಬಾ ಕ್ವಶನ್ಸ್ ಬಂದಿತ್ತು ಅನ್ನೋದನ್ನು ಹೇಳ್ಬೋದು. ಸೊ ಮ್ಯಾಥ್ಸಲ್ಲಿ ಕೂಡ ಹಾಕ್ತಾ ಇದ್ದಾರೆ. ಮ್ಯಾಥ್ಸ್ ವಿಡಿಯೋ ಲಿಂಕ್ಗಳನ್ನ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ, ಚೆನ್ನಾಗಿ ನೋಡಿಕೊಂಡು ಅಲ್ಲಿನೂ ಕೂಡ ಒಳ್ಳೆಯ ಅಂಕಗಳನ್ನು ಗಳಿಸಿ ಅಂತ ಹೇಳ್ತಾ, ನಾವು ಹಾಕಿರ್ತಕ್ಕಂಥ ಸೆವೆಂಟಿ ಫೈವ್ ಪ್ಲಸ್ ಅತಿ ಸಂಭವನೀಯ ಪ್ರಶ್ನೆಗಳಲ್ಲಿ ಬಹಳ ಪ್ರಶ್ನೆಗಳು ಬಂದಿದ್ದಾವೆ, ನೀವು ನೋಡ್ಕೊಂಡು ಬರ್ಬೋದು. ಅನುನಾಸಿಕ ಮತ್ತು ವಿಸರ್ಗಗಳನ್ನು ಹೀಗೆ ಅಂತಾರೆ ಅಂತ ಕರೀತಾರೆ. ಆಪ್ಷನ್ ಸಿ ಯೋಗವಾಹ is the right answer. ಪ್ರಶ್ನೆ ಎರಡು, ಲೋಕದೋಳ್ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ಅಂತ ಕೇಳಿದ್ದಾರೆ. ಸೊ ನಿಮಗೆ ವಿಭಕ್ತಿ ಪ್ರತ್ಯಯಗಳ ಮೇಲೆ ಒಂದು ಪ್ರಶ್ನೆ ಅಂತೂ ಕೂಡ ಗ್ಯಾರಂಟಿಯಾಗಿ ಬರ್ತದೆ ಅಂತ ಹೇಳಿದ್ದೀವಿ. ಸೊ ಯಾರೆಲ್ಲ ಚೆನ್ನಾಗಿ ಅದನ್ನು ವಿಭಕ್ತಿ ಪ್ರತ್ಯಯಗಳನ್ನು ನೋಡ್ಕೊಂಡು ಹೋಗಿದ್ದೀರಿ, ಅಲ್ಲಿಂದ ಅಂಕಗಳು ಬರ್ತಾವ. ಓಳ್ ಅಂತ ಇದೆ. ಸೊ ಏನಪ್ಪ ಅಂದರೆ ಸಪ್ತಮಿ is the right answer. So ಸಪ್ತಮಿ ಅನ್ನೋದು ಲೋಕದೋಳ್ ಅಂತಕ್ಕಂಥದ್ದು ಬರ್ತದ. ಇನ್ನು ಕಂಗೆಡು ಪದ ಸಮಾಸಕ್ಕೆ ಉದಾಹರಣೆ ಅಂತ ಕೇಳಿದ್ದಾರೆ. ಸೊ ಕಂಗೆಡು ಅಂತಕ್ಕಂಥದ್ದು ಯಾವ ಸಮಾಸಕ್ಕೆ ಉದಾಹರಣೆ ಆಗಿರ್ತಕ್ಕಂಥ ಪದ ಅಂತ ಕೇಳಿದ್ರು. ಸೊ ಬಹಳಷ್ಟು ಆಪ್ಷನ್ಸ್ಗಳನ್ನು ಕೊಟ್ಟಿದ್ದಾರೆ. ಸೊ ಆಪ್ಷನ್ಸ್ ಏನಿದಾವು? ಗಮಕ ಇದೆ, ದ್ವಿಗು ಇದೆ, ಅಂಶಿ ಇದೆ, ಓಕೆನಾ? ಆಮೇಲೆ ಎಸ್ ನೆಕ್ಸ್ಟ್ ಕ್ರಿಯಾ ಸಮಾಸ ಅಂತಕ್ಕಂಥದ್ದು ಇದೆ. ಸೊ ಪ್ರಶ್ನೆ ಏನತ್ತಪ್ಪ ಅಂದ್ರೆ ಕಂಗೆಡು. ಸೊ ಕಂಗೆಡು is the ಕ್ರಿಯಾ ಸಮಾಸ is the right answer. ಯಾರೆಲ್ಲ ಕ್ರಿಯಾ ಸಮಾಸ ಬರೆದಿದ್ರಿ, ಕಂಗೆಡು ಸರಿಯಾದ ಉತ್ತರ ಬರ್ತದೆ. ಯುದ್ಧಕ್ಕೆ ಹೋಗಿರುವ ತನ್ನ ಮಗನ ಕಣ್ಣುಗಳಂತೆಯೇ ಇವೆಯಲ್ಲ, ಇಲ್ಲಿ ಬಳಕೆಯಾಗಿರುವ ಲೇಖನ ಚಿಹ್ನೆ ಅಂತ ಕೇಳಿದ್ರು. ಈ ಲೇಖನ ಚಿಹ್ನೆ ಕೇಳಿದರೆ ಸೊ ಇದು ಆಪ್ಷನ್ ಬಿ ಪ್ರಶ್ನಾರ್ಥಕ ಚಿಹ್ನೆ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇದೆ ಫ್ರೆಂಡ್ಸ್. ಅನುನಾಸಿಕ ಸಂಧಿಗೆ ಉದಾಹರಣೆ ಅಂತ ಕೇಳಿದ್ರು. ಬಹಳ ಸಲ ನಾನು ನಿಮ್ಗೆ ಹೇಳಿದ್ದೀನಿ, ಅನುನಾಸಿಕ ಸಂಧಿ ಯಾವುದಪ್ಪ ಅಂದ್ರೆ ಸನ್ಮಾನ ಅಂತಕ್ಕಂಥದ್ದು. ಸನ್ಮಾನ is the ಅನುನಾಸಿಕ ಸಂಧಿಗೆ ಉದಾಹರಣೆಯಾಗಿರ್ತಕ್ಕಂಥ ಪದ. ಹಾಗಾದ್ರೆ ಜಾನತನ ಅಂತಕ್ಕಂಥದ್ದು ಏನು ಅಂತ ಕೇಳಿದ್ರು. ಸೊ ಜಾನತನ ಅಂತಕ್ಕಂಥದ್ದು ವ್ಯಾಕರಣ ಅಂಶದಲ್ಲಿ ಏನಾಗ್ತದ ಅಂತ ಕೇಳಿದ್ರು. ಸೊ ಜಾನತನದಲ್ಲಿ ನಾವು ಆಲ್ರೆಡಿ ಭಾಳಷ್ಟು ನಿಮಗೆ ಎಸ್ ಫ್ರೆಂಡ್ಸ್ ಮುಂಚೆನೇ ಹೇಳಿದ್ದೀವಿ, ಅದರಲ್ಲಿ ಯಾವುದೆಲ್ಲ ನೀವು ಅವುಗಳನ್ನು ಬಳಕೆ ಮಾಡ್ಕೊಳ್ಬೇಕು ಅನ್ನೋದನ್ನು. ತದ್ದಿತಾಂತ ಭಾವನಾಮ option A is the right answer. ಜಾನತನ ತದ್ದಿತಾಂತ ಭಾವನಾಮ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಇನ್ನು ತತ್ಸಮಿ ತದ್ಭವದಲ್ಲಿ ಬಹಳಷ್ಟು ಈಸಿಯಾಗಿರ್ತಕ್ಕಂಥ ಪದನ ಕೇಳಿದ್ರು. ಓಕೆ, ಸೊ ನೋಡಿ, ದೃಷ್ಟಿದು ದಿಟ್ಟಿ ಇದೆ, ತಪಸ್ವಿ ಅಂತ ಇದೆ. ಸೊ ತಪಸ್ವಿದು ಏನಾಗ್ತದಪ್ಪ ಅಂದ್ರೆ ತವಸಿ ಅಂತ ಆಗ್ತದೆ. ಸೊ ತವಸಿ ಯಾರೆಲ್ಲ ಬರ್ದಿದ್ದೀರಿ ಅವ್ರದ್ದು ಸರಿಯಾದ ಉತ್ತರ ಆಗ್ತದೆ. ಸೊ ತಪಸ್ವಿ ಇದ್ರಾಗಿರ್ತಕ್ಕಂಥದ್ದು ತವಸಿ is the right answer. So ಯಾರೆಲ್ಲ ತವಸಿ ಅಂತ ಬರ್ದಿದ್ದೀರಿ, ಸೊ ನಿಮ್ಮದು ಉತ್ತರ ಏನದಪ್ಪ ಅಂದ್ರೆ ಸರಿಯಾಗಿರ್ತಕ್ಕಂಥದ್ದು ಅದ. ಸೊ ನೆಕ್ಸ್ಟ್ ಎಂಟನೇ ಪ್ರಶ್ನೆ ಭಾಳ ಈಸಿ ಅದ. ನಾನು ಪುರುಷಾರ್ಥಕ ಸರ್ವನಾಮ ಆದರೆ ಯಾರು ಅಂತ ಕೇಳಿದ್ರು. ಯಾರು ಅನ್ನೋದು ಪ್ರಶ್ನಾರ್ಥಕ ಸರ್ವನಾಮ is the right answer. So ಯಾರೆಲ್ಲ ಪ್ರಶ್ನಾರ್ಥಕ ಸರ್ವನಾಮ ಅಂತ ಬರ್ದಿದ್ದೀರಿ, ಸೊ ಸರಿಯಾದ ಉತ್ತರ ಬರ್ತದೆ.
ಇನ್ನು ಪ್ರಶ್ನೆ ಒಂಬತ್ತು, ಸುಮ್ಮನೆ ಅಂತಕ್ಕಂಥದ್ದು ಸಾಮಾನ್ಯ ಅರ್ಥಕಾವ್ಯ ಆದರೆ ಸರಸರಣೆ ಅಂತ ಕೇಳಿದರೆ ಅನುಕರಣಾವ್ಯಯ ಅಂತ ಬರ್ತದೆ. ಸೊ ಅನುಕರಣಾವ್ಯಯ ಅನ್ನೋದು ಯಾರೆಲ್ಲ ಸರಿಯಾಗಿ ಬರೆದಿದ್ದೀರಿ ಅವ್ರಿಗೆ ಒಂದು ಅಂಕಗಳನ್ನು ಕೊಡ್ತಾರೆ. ಸಕ್ಕರೆ ಸಕ್ಕರೆ ಕಳುಬ್ಯಾರೆ ಅಂತ ಇದೆ. ಸೊ ನೋಡಿ, ಕಳುಬ್ಯಾರೆ ಅಂತ ನಾವು ಆಲ್ರೆಡಿ ಹೇಳಿದ್ದೀವಿ. ಕಳುಹಿಸಿದ್ದಾರೆ ಅಂತಕ್ಕಂಥದ್ದು ಬರ್ತದ. ಏನು ಬರ್ತದ? ಕಳುಹಿಸಿದ್ದಾರೆ. ಸೊ ಯಾರೆಲ್ಲ ಕಳುಹಿಸಿದ್ದಾರೆ ಅಂತ ಬರೆದಿದ್ದೀರಿ, ಸೊ ನಿಮಗೆ ಒಂದು ಅಂಕಗಳನ್ನು ಏನು ಮಾಡ್ತಾರಪ್ಪ ಅಂದ್ರೆ ಕೊಡ್ತಾರೆ. ಇಷ್ಟು ಮಲ್ಟಿಪಲ್ ಚಾಯ್ಸ್ ಕ್ವಶನ್ದಲ್ಲಿ ಇರ್ತಕ್ಕಂಥ ಪ್ರಶ್ನೆ ಇತ್ತು. ಇನ್ನು ಒಂದು ಅಂಕದಲ್ಲಿ ಬಹಳ ಮೋಸ್ಟ್ ರಿಪೀಟೆಡ್ ಪ್ರಶ್ನೆ ಏನಪ್ಪ ಅಂದರೆ ಶಾನುಭೋಗರ ಬ್ರಹ್ಮಾಸ್ತ್ರ ಯಾವುದು ಅಂತ ಕೇಳಿದ್ರು. ಸೊ ಖಿರ್ದಿ ಪುಸ್ತಕ. ಸೊ ತಮ್ಮೆಲ್ಲರಿಗೂ ಗೊತ್ತಿದೆ, ಯಾರೆಲ್ಲ ಖಿರ್ದಿ ಪುಸ್ತಕ ಬರೆದಿದ್ದೀರಿ ಅದು ಶಾನುಭೋಗರ ಬ್ರಹ್ಮಾಸ್ತ್ರ ಆಗಿತ್ತು. ಸೊ ಖಿರ್ದಿ ಪುಸ್ತಕ is the right answer. ಪ್ರಶ್ನೆ ಹನ್ನೆರಡಕ್ಕೆ ಬರ್ತೀನಿ. ಶಿವಾನುಭವ ಶಬ್ದಕೋಶ ಬರೆದವರು ಯಾರು ಅಂತ ಕೇಳಿದ್ರು. ಸೊ ಶಿವಾನುಭವ ಶಬ್ದಕೋಶ ಬರೆದವರು ಯಾರಪ್ಪ ಅಂದ್ರೆ ಫಗು ಹಳಕಟ್ಟಿ is the right answer. ಯಾರೆಲ್ಲ ಫಗು ಹಳಕಟ್ಟಿ ಅಂತ ಬರೆದಿದ್ದೀರಿ ಅವ್ರದ್ದು ಉತ್ತರ ಸರಿ ಆಗ್ತದ. ಮುಂದಿನ ಪ್ರಶ್ನೆ, ಶಬರಿ ರಾಮಲಕ್ಷ್ಮಣರಿಗಾಗಿ ಏನನ್ನ ಸಂಗ್ರಹಿಸಿದ್ದಳು? ಸೊ ಮೂರು ಐಟಮ್ ಇದಾವೆ. ಏನು? ಹಣ್ಣು ಹಂಪಲು, ಹೂವು, ಮಧುಪರ್ಕ. ಓಕೆನಾ? ಸೊ ಹೂ ಆಗಿತ್ತು, ಹಣ್ಣು ಹಂಪಲು ಆಗಿತ್ತು, ಮತ್ತೆ ಮಧುಪರ್ಕವನ್ನು ಏನು ಮಾಡಿದ್ರು? ಶಬರಿ ರಾಮಲಕ್ಷ್ಮಣರಿಗಾಗಿ ಸಂಗ್ರಹಿಸಿದ್ದಳು ಅನ್ನೋದು ಉತ್ತರ. ಇನ್ನು ಸೂರ್ಯಮಿತ್ರನು ತನ್ನ ಕಶ್ಯಪಿ ಎಂಬ ತಂಗಿ ಇಲ್ಲ ಎಂದು ಹೇಳಲು ಕಾರಣವೇನು ಅಂತ ಕೇಳಿದ್ದಾರೆ. ಸೊ ಮೋಸ್ಟ್ ರಿಪೀಟೆಡ್ ಕ್ವಶನ್ ಇತ್ತದು. ಸೊ ಯಾಕಂದ್ರೆ ಇದೇ ವರ್ಷದ ಪಾಠ ಇದೆ, ಬಟ್ ಪಾಠದ ಇದ್ರೂ ಕೂಡ ಏನು ಮಾಡಿದ್ರಪ್ಪ ಅಂದ್ರೆ ಪ್ರಶ್ನೆ ಕೇಳಿದ್ರು. ಸೂರ್ಯಮಿತ್ರನು ತನಗೆ ಕಶ್ಯಪಿ ಎಂಬ ತಂಗಿ ಇಲ್ಲ ಅಂತ ಹೇಳಲಿಕ್ಕೆ ಮುಖ್ಯ ಕಾರಣ ಏನಪ್ಪ ಅಂದ್ರೆ ಸೂರ್ಯಮಿತ್ರ ಅಗ್ನಿಭೂತಿ ವಾಯುಭೂತಿಗಳಿಗೆ ಸಲುಗೆಯನ್ನು ಕೊಟ್ಟರೆ ಅವರು ಹಿಂದಿನಂತೆ ದರ್ಪದಿಂದ ಕೆಡುವರು ಎಂದು ತಿಳಿದು ಕಶ್ಯಪಿ ಎಂಬ ತಂಗಿ ನನಗಿಲ್ಲ ಅಂತ ಏನ್ ಮಾಡ್ತಾನಪ್ಪ ಅಂದ್ರೆ ಹೇಳ್ತಾನೆ. ಇನ್ನು ದುರ್ಯೋಧನ ಯಾರಿಬ್ಬರನ್ನ ಕೊಂದ ಬಳಿಕ ಸಂಧಿ ಮಾಡಿಕೊಳ್ಳೋದಾಗಿ ಕೇಳ್ತಾರೆ. ಸೊ ನಿಮ್ಗೆಲ್ಲ ಗೊತ್ತಿದೆ. ಸೊ ವೆರಿ ರಿಪೀಟೆಡ್ ಆಗಿರ್ತಕ್ಕಂಥ ಕ್ವಶನ್. ಸೊ ಯಾರು ದುರ್ಯೋಧನ ಯಾರು ಇಬ್ಬರನ್ನ ಕೊಂದ ಬಳಿಕ ಸಂಧಿ ಮಾಡಿಕೊಳ್ಳೋದಾಗಿ ಹೇಳ್ತಾರೆ ಅಂತ ಕೇಳಿದ್ರು. ಸೊ ಇದು ಕೆಮ್ಮನೆ ಮೀಸೆ ಒತ್ತನೆ ಅಂತಕ್ಕಂಥ ಪಾಠದಲ್ಲಿರ್ತಕ್ಕಂಥ ಪ್ರಶ್ನೆ ಬಂದಿತ್ತು. ಸೊ ಕೆಮ್ಮನೆ ಮೀಸೆ ಒತ್ತನೆ ಅಂತಕ್ಕಂಥ ಪಾಠದಲ್ಲಿರ್ತಕ್ಕಂಥ ಪ್ರಶ್ನೆ ಇದು ಭಾಗ ಒಂದರ ಪಾಠದಲ್ಲಿರ್ತಕ್ಕಂಥ ಪ್ರಶ್ನೆ ಇತ್ತು. ಕೆಮ್ಮನೆ ಮೀಸೆ ಒತ್ತನೆದಲ್ಲಿ ಇಲ್ಲ. ಓಕೆನಾ? ಯಾಕಂದರೆ ನಾನು ಕೂಡ ಸೊ ಜಸ್ಟ್ ಹೊರಗಡೆ ಔಟ್ಸೈಡಲ್ಲಿ ಇದ್ದೀನಿ, ಸೊ ಹೀಗಾಗಿ ಬಂದೆ. ಕೌರವೇಂದ್ರನ ಕೊಂದೆ ನೀನು ಅಂತಕ್ಕಂಥದ್ರಲ್ಲಿ ಇದೇನಂತ ನೋಡ್ತೀನಿ. ಸೊ ಕೌರವೇಂದ್ರನ ಕೊಂದೆ ನೀನುದಲ್ಲಿ ಇಲ್ಲ ಇಲ್ಲ ಇದು. ಸೊ ನೆಕ್ಸ್ಟ್ ಏನಪ್ಪ ಅಂದರೆ ಛಲಮನೆ ಮೇರುವಂದಲ್ಲಿದೆ. ಸೊ ಛಲಮನೆ ಮೇರುವಂದಲ್ಲಿ ಪಾರ್ಥ ಭೀಮ ಅನ್ನೋದು ಸರಿಯಾದ ಉತ್ತರ. ಸೊ ಯಾರೆಲ್ಲ ಪಾರ್ಥ ಭೀಮ ಅಂತಕ್ಕಂಥದ್ದು ಬರ್ದಿರಿ ಅವ್ರದ್ದು ಉತ್ತರ ಏನಾಗ್ತದಪ್ಪ ಅಂದರೆ ಸರಿಯಾಗಿ ಉತ್ತರ ಬರ್ತದೆ. ಇನ್ನು ಮುನಿಸುತ್ತರು ಲವನು ಕುದುರೆಯನ್ನು ಕಟ್ಟಿದ್ದನ್ನು ಹೆದರಲು ಕಾರಣವೇನು ಅಂತ ಕೇಳಿದ್ದಾರೆ. ಸೊ ಅದು ವೀರಲವ ಪದ್ಯದಲ್ಲಿರ್ತಕ್ಕಂಥ ಪ್ರಶ್ನೆ ಇತ್ತು. ಸೊ ವೀರಲವದಲ್ಲಿ ಏನು ಕೇಳಿದ್ದಾರೆ ಅಂತಂದ್ರೆ ಮುನಿಸುತ್ತರು ಎಸ್ ಲವನು ಕುದುರೆಯನ್ನ ಕಟ್ಟಿದ್ದನ್ನು ಕಂಡು ಹೆದರಲು ಕಾರಣವೇನು ಅಂತಕ್ಕಂಥ ಪ್ರಶ್ನೆ ಇತ್ತು. ಸೊ ವೆರಿ ನೋಡಿ, ಲವನು ಯುದ್ಧದ ಯಜ್ಞದ ಕುದುರೆಯನ್ನ ಕಟ್ಟಿ ಹಾಕಿದ್ದರಿಂದ ಅರಸರು ನಮ್ಮನ್ನ ಬಡಿವರು ಎಂದು ಮುನಿಸುತ್ತರು ಹೆದರಿದರು. ಸೊ ದುಡ್ಡಿನ ಪೈತ್ಯ ಅಡರಿದವರಿಗೆ ಯಾವುದು ಕ್ಷುದ್ರವಾಗಿ ಕಾಣ್ತದೆ? ಜಗತ್ತೇ ಕ್ಷುದ್ರವಾಗಿ ಕಾಣ್ತದೆ. ವೆರಿ ಈಸಿ ಆಗಿರ್ತಕ್ಕಂಥದ್ದು ಇತ್ತು.
ಇನ್ನು ಆಂಗ್ಲ ಭಾಷೆ ವಿಶ್ವವ್ಯಾಪಿಯಾಗಲು ಕಾರಣವೇನು ಅಂತ ಕೇಳಿದ್ದಾರೆ. ಯಾಕಂದರೆ ಆಂಗ್ಲ ಭಾಷೆದಲ್ಲಿರ್ತಕ್ಕಂಥದ್ದು ಫಸ್ಟ್ದಲ್ಲೇ ಇರ್ತಕ್ಕಂಥ ಉತ್ತರ ಇತ್ತು ಅದು ಸ್ನೇಹಿತರೆ. ಸೊ ಏನಪ್ಪ ಅಂತಂದರೆ ಆಂಗ್ಲ ಭಾಷೆ ವಿಶ್ವವ್ಯಾಪಿಯಾಗಲಿಕ್ಕೆ ಮುಖ್ಯ ಕಾರಣ ನೀವು ಏನು ಬರಿಬೇಕಾಗಿತ್ತಪ್ಪ ಅಂದ್ರೆ ಅದು ಸಾಮಾನ್ಯ ಭಾಷೆಗಳಲ್ಲಿ ಒಂದಾಗಿದೆ. ಆಂಗ್ಲ ಜನತೆ ಸಾಹಸಜೀವಿ, ಬುದ್ಧಿಶಾಲಿ, ಸೂರ್ಯನು ಎಂದು ಮುಳುಗದೆನ್ನುವಂಥ ವಿಸ್ತಾರವಾದ ಸಾಮ್ರಾಜ್ಯವನ್ನು ಸ್ಥಾಪಿಸಿತು. ದೇಶ ವಿದೇಶಗಳ ಭಾಷೆ ಮತ್ತು ಸಾಹಿತ್ಯ ಸಂಸ್ಕೃತಿಯನ್ನು ಆಂಗ್ಲ ಪಂಡಿತರು ಮುಕ್ತ ಮನಸ್ಸಿನಿಂದ ಅಭ್ಯಸಿಸಿದರು. ತನ್ಮೂಲಕ ತಮ್ಮ ಭಾಷೆ ಮತ್ತು ಸಾಹಿತ್ಯವನ್ನು ಹಿಗ್ಗಿಸಿದರು, ಅರಳಿಸಿದರು. ಎಲ್ಲಕ್ಕೂ ಮೇಲಾಗಿ ಮಹಾಮೇಧಾವಿಗಳು ತಮ್ಮ ಆಸೆ, ಆಕಾಂಕ್ಷೆ, ವಿಚಾರ ಮುಂತಾದವುಗಳನ್ನು ಆ ಭಾಷೆಯ ಮುಖಾಂತರವಾಗಿಯೇ ಹೇಳಬೇಕೆಂಬ ಉಜ್ವಲ ಅಭಿಮಾನ ಉಳ್ಳವದ ಉಳ್ಳವರಾಗಿದ್ದರು. ಆಂಗ್ಲ ವಿಜ್ಞಾನಿಗಳು, ರಾಜಕಾರಣಿಗಳು, ಅರ್ಥಶಾಸ್ತ್ರಜ್ಞರು ಎಸ್ ಹೀಗೆ ಎಲ್ಲರೂ ತಮ್ಮ ಭಾಷೆಯನ್ನೇ ಬಳಸಿದುದರ ಪರಿಣಾಮವಾಗಿ ಆಂಗ್ಲ ಭಾಷೆ ಬೆಳೆದು ವಿಶ್ವವ್ಯಾಪಿ ಆಯಿತು ಅಂತ ಬರೆದ್ರೆ ಸಾಕು. ಇನ್ನು ಮುಂದಿನ ಪ್ರಶ್ನೆ ಐತಿ ಏನಪ್ಪ ಅಂದ್ರೆ ಶಾನುಭೋಗರಿಗೆ ಮದಲಿಂಗನ ಕಣಿವೆಯಲ್ಲಿ ಎಸ್ ಬರುವಾಗ ಮನದಲ್ಲಿ ಮೂಡಿದ ಯೋಚನೆಗಳು ಯಾವುವು ಅಂತ ಕೇಳಿದ್ದಾರೆ. ಸೊ ಏನಿತ್ತಂದ್ರೆ ಶಾನುಭೋಗರು ತಮ್ಮ ಹಳ್ಳಿಯನ್ನು ತಲುಪಬೇಕಾದರೆ ಮದಲಿಂಗನ ಕಣಿವೆಯನ್ನು ದಾಟಿ ಹೋಗಬೇಕಿತ್ತು. ಅದು ಕಾಡು ದಾರಿ. ಆದರೂ ಬೆಳದಿಂಗಳ ದಿನ ಆ ಮದಲಿಂಗನ ಕಣಿವೆಯಲ್ಲಿ ಬರುವಾಗ ಸ್ವಲ್ಪ ದೊಡ್ಡ ಹೆಜ್ಜೆ ಹಾಕಿದರೆ ಊಟದ ಹೊತ್ತಿಗೆ ಊರು ಸೇರಿಕೊಳ್ಳಬಹುದು ಎಂಬ ಯೋಚನೆಗಳು ಅವರ ಮನದಲ್ಲಿ ಮೂಡ್ತವೆ. ಇನ್ನು ಅರಿವನ್ನು ಕುರಿತು ವಚನಕಾರರ ಬಗ್ಗೆ ಇರ್ತಕ್ಕಂಥ ಅಭಿಪ್ರಾಯವನ್ನು ಕೇಳಿದ್ರು. ಎದೆಗೆ ಬಿದ್ದ ಅಕ್ಷರದಲ್ಲಿರ್ತಕ್ಕಂಥ ಪಾಠ ಇತ್ತು. ಸೊ ನೋಡಿ, ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೆ ತನ್ನಷ್ಟಕ್ಕೆ ತಾನಿರುವ ಕೇವಲ ತಿಳುವಳಿಕೆ, ಜ್ಞಾನ ಮಾತ್ರ ಅಲ್ಲ, ಅದು ಕ್ರಿಯೆಯ ಅನುಭವದಿಂದ ಒಡಮೂಡಿ ಬರುವುದು. ಅದು ಕೇಳಿ ತಿಳಿದದ್ದಲ್ಲ, ಕ್ರಿಯೆಯಲ್ಲಿ ಮೂಡಿದ ತಿಳುವಳಿಕೆ. ಅದು ತರ್ಕವಲ್ಲ, ನಡೆಯಿಂದ ನುಡಿ ಹುಟ್ಟರೆ ಹುಟ್ಟಿದರೆ ಅದು ಅರಿವು ಎಂದು ಹೇಳಲಾಗಿದೆ ಅಂತ ಬರೆದ್ರೆ ಸಾಕು. ಇನ್ನು ಇಪ್ಪತ್ತೊಂದನೇ ಪ್ರಶ್ನೆಗೆ ಹೋಗ್ತೀನಿ. ಸೊ ಇಪ್ಪತ್ತೊಂದನೇ ಪ್ರಶ್ನೆ ಏನು ಕೇಳಾರಪ್ಪ ಅಂದ್ರೆ ಶಬರಿ ರಾಮಲಕ್ಷ್ಮಣರನ್ನ ಉಪಚರಿಸಿದ ರೀತಿಯನ್ನ ವಿವರಿಸಿರಂತ ಕೇಳಿದ್ರು. ಸೊ ನೀವೆಲ್ಲ ಕೂಡ ಅದನ್ನ ಬರ್ದಿರ್ಬೋದು ಸ್ನೇಹಿತರೆ. ಸೊ ಭಾಳ ಈಸಿಯಾಗಿರ್ತಕ್ಕಂಥ ಕ್ವಶನ್. ಸೊ ಏನಪ್ಪಾ ಅಂತಂದ್ರೆ ಉಪಚರಿಸಿದ ರೀತಿ, ರಾಮಲಕ್ಷ್ಮಣರು ಬಂದು ತನ್ನ ಮುಂದೆ ನಿಂತಿರೋದನ್ನು ಕಂಡು ಶಬರಿ ಬೆರಗಾಗ್ತಾಳೆ. ಬೆರಗು ಕಳೆದ ಮೇಲೆ ರಾಮನ ಹತ್ತಿರಕ್ಕೆ ಬಂದು ಮೈಯನ್ನ ಮುಟ್ಟಿ ಪಾದಕ್ಕೆ ಬೀಳ್ತಾಳೆ. ಕೈಯನ್ನ ಕಣ್ಣಿಗೆ ಒತ್ತಿಕೊಂಡು ಆನಂದದ ಕಣ್ಣೀರನ್ನು ಸುರಿಸ್ತಾಳೆ. ಬನ್ನಿರಿ ಎಂದು ಗದ್ಗರಿಸುತ್ತಾ, ಅಯ್ಯೋ ಏನೂ ಸಿದ್ಧವೇ ಇಲ್ಲ, ನಿನ್ನೆಯಷ್ಟೇ ಚಂದವಿಲ್ಲ ಎನ್ನುತ್ತಾ ಬಹಳ ಹಂಬಲದಿಂದ ತನ್ನ ಮನದ ಬಯಕೆಯಂತೆ ಬಗೆ ಬಗೆಯ ಸುವಾಸನೆಯನ್ನು ಬೀರುವ ಹೂಮಾಲೆಯನ್ನು ರಾಮನ ಕೊರಳಿಗೆ ಹಾಕಿ ಸಂಭ್ರಮಿಸ್ತಾಳೆ. ತಾನು ತಂದಿದ್ದ ರುಚಿಯಾದ ಬೀರುವ ಹೂಮಾಲೆಯನ್ನು ರಾಮನ ಕೊರಳಿಗೆ ಹಾಕಿ ಸಂಭ್ರಮಿಸಿ ಎಸ್ ಹಣ್ಣುಗಳನ್ನು ರಾಮ ಲಕ್ಷ್ಮಣರ ಕೈಯೊಳಗೆ ಇಟ್ಟು, ಈ ಜಗದೊಳಗೆ ಇಷ್ಟು ರುಚಿಯಾದ ಹಣ್ಣು ಯಾವುದೂ ಇಲ್ಲ, ನಿಮಗಾಗೆ ತಂದಿರೇನು ಎಂದು ತಿನ್ನಲು ಹೇಳಿದಳು ಅನ್ನೋದನ್ನು ನೀವು ಬರೆದ್ರೆ ನಿಮ್ಮ ಉತ್ತರ ಸರಿ ಆಗ್ತದ. ಇನ್ನು ಈ ನೆಲದೊಡನೆ ತಾನು ಸಹಬಾಳ್ವೆ ಮಾಡೋದಿಲ್ಲವೆಂದು ದುರ್ಯೋಧನ ಹೇಳಲು ಕಾರಣವೇನು? ಕವಯಿತ್ರಿ ಡಾಕ್ಟರ್ ವಿಜಯಶ್ರೀ ಸಬ್ರದ್ ಅವರ ಒಡೆಯನ ಮನೆ ಅಂಗಳದ ಪ್ರಕೃತಿಯ ಸಂಭ್ರಮ ಕೇಳಿದ್ರು. ಇನ್ನು ವಿವೇಕಾನಂದರು ದೇಶದ ಪ್ರಗತಿ ಸ್ಥಿರವಾಗೋದು ಹೇಗೆ ಅಂತ ಕೇಳಿದರೆ, ಭಗವಂತನಲ್ಲಿ ಶರಣಾಗೋ ಭಾವ, ಅಕ್ಕ ಮಹಾದೇವ ವಚನದಲ್ಲಿ ವ್ಯಕ್ತವಾದ ಭಾವ, ಪೈಗಳು ತೊರೆದು ಪ್ರಾಸ ತೊರೆದು ಬರೆಯಲು ನಿಶ್ಚಯಿಸಿದ ಸಂದರ್ಭ, ಯಮ ಮರಿಯಪ್ಪ ಭಟ್ಟ ಮತ್ತು ಕುಮಾರವ್ಯಾಸರ ಪರಿಚಯ ಕೇಳಿದಾರ. ಇನ್ನು ಇದು ಉತ್ಪಲಮಾಲಾ ವೃತ್ತದಲ್ಲಿರ್ತಕ್ಕಂಥ ವಾಕ್ಯ ಇತ್ತು. ಮಾರಿಗ ಉತ್ತನವಾಗಿತ್ತು ನಾಳಿನ ಭಾರತ ರೂಪಕಾಲಂಕಾರ, ಆಳಾಗಬಲ್ಲ ಅರಸನಾಗಬಲ್ಲ. ಆಮೇಲೆ ಶಿಕ್ಷಣಕ್ಕಾಗಿ ಶಿಕ್ಷಣವಿರಬೇಕು ಸಂದರ್ಭ ಕೇಳಿದಾರ. ಪ್ರವಾಸ ಶಿಕ್ಷಣದ ಒಂದು ಭಾಗ, ವಿದ್ಯಾರ್ಥಿಗಳಾಗಿ ಯೋಧಂ ಕಲ್ವೆ ಮೆಂಬಳ್ತಿಯೋಳ್ ಬಂದರಿ ಪೊಡೆ ಅಂತಿದೆ. ಸಾರ್ವಭೌಮರ ನೆತ್ತಿಯ ಕುಕ್ಕಿ ಗಿಳಿಯದೆ ಬಣ್ಣದ ನೋಟ, ಊರ್ವಿಯೋಳು ಕೌಸಲ್ಯ ಪಡೆದ ಕುವರಂ ರಾಮನೋರ್ವನೇ ವೀರ. ವೆರಿ ಇಂಪಾರ್ಟೆಂಟ್ ಇತ್ತು, ಭಾಳ ಈಸಿಯಾಗಿ ಕೇಳಿದರು. ಇನ್ನು ಅಂತ್ಯರ್ಬ ನಾರ್ಗೇಡ್ದ ಮುಡಿ ನುಡಿದಮ್ ಅಂತಕ್ಕಂಥ ಪದ್ಯ ಇತ್ತು, ಭಾಳ ಈಸಿಯಾಗಿರ್ತಕ್ಕಂಥ ಕೇಳಿದರು. ಇನ್ನು ಎಸ್, ಹಲಗಲಿ ಬೇಡರದಿಂದ ಮೌಲ್ಯಾಧಾರಿತ ಸಾರಾಂಶವನ್ನು ಕೇಳಿದ್ರು. ಜಡಗ ಹೇಳತಾನೋ ಹೊಡೆಯಿರಿ ಇವರ ಘೋರ ಘಾತಕರ ಅಂತ. ಇನ್ನು ಫೋರ್ ಮಾರ್ಕ್ಸಲ್ಲಿ ಏನು ಕೇಳಿದ್ದಾರೆ? ರಾಹಿಲ ಮುದುಕಿಯ ಕುಟುಂಬಕ್ಕೂ ಮುದುಕಿ ರಾಹಿಲನಿಗೂ ಮಾಡಿದ ಸಹಾಯ, ಅಥವಾ ಮುದುಕಿ ರಾಹಿಲನನ್ನ ಸೈನಿಕರಿಂದ ರಕ್ಷಿಸಿದ ಬಳಿಕ ಯುದ್ಧದಿಂದ ತಾನು ಅನುಭವಿಸಿದ ಸಂಕಟ. ಇನ್ನು ಸಂಕಲ್ಪ ಕೈಗೊಳ್ಳಬೇಕೆಂದು ಕವಿ ಜಿ ಎಸ್ ಶಿವರುದ್ರಪ್ಪನವರ ಆಶಯವನ್ನು ಬರೀಬೇಕು. ಸಂಕಲ್ಪ ಮತ್ತು ಅನುಷ್ಠಾನದ ಕುರಿತು ಜಿ ಎಸ್ ಶಿವರುದ್ರಪ್ಪನವರ ಅಭಿಪ್ರಾಯ. ಸೊ ನೆಕ್ಸ್ಟ್ ಪತ್ರದಲ್ಲಿ ನೋಡೋದಾದರೆ ಪತ್ರನೂ ಈಸಿನೇ ಇತ್ತು. ನೀವು ವೆಂಕಟೇಶ ಅಂತ ಭಾವಿಸಿಕೊಂಡು ಕುಡಿಯುವ ನೀರಿನ ಸೌಲಭ್ಯ ಒದಗಿಸಿಕೊಂಡು ಅಂತೆ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಿಗೆ ಪತ್ರ ಬರೀಬೇಕು. ಅಥವಾ ಭರತ್ ಅಂತ ತಿಳಿದು ನಿಮ್ಮ ಮುಂದಿನ ವಿದ್ಯಾಭ್ಯಾಸದ ಯೋಜನೆ, ಜೀವನದ ಗುರಿ ಬಗ್ಗೆ ತಿಳಿಸಿ ಬೆಂಗಳೂರಿನಲ್ಲಿ ವಾಸವಾಗಿರೋ ಸತ್ಯ ಎಂಬ ಗೆಳೆಯನಿಗೆ ಪತ್ರ ಬರೀರಿ. ಸೊ ಲಾಸ್ಟ್ ತ್ಯಾಜ್ಯ ವಸ್ತು ನಿರ್ವಹಣೆ ನಿಬಂಧ ಕೇಳಿದ್ರು, ವೆರಿ ಈಸಿ ಆಗಿರ್ತಕ್ಕಂಥದ್ದೇ ಇತ್ತು.